Welcome to Nitya special. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದಿಂದ ಬಂದಿದ್ದೀನಿ, ನೋಡೋಣ ಏನು ಅಂತ. ಅದಕ್ಕಿಂತ ನೋಡೋಕ್ಕಿಂತ ಮುಂಚೆ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಏನಪ್ಪ ಇಂಟ್ರೆಸ್ಟಿಂಗ್ ವಿಡಿಯೋ ಅಂದರೆ, ಇದರಲ್ಲಿ ಒಂದು ಸರ್ಪ್ರೈಸಿಂಗ್ ಇದೆ. ಅದು ಏನಂದರೆ ನಾನು ನಿಮಗೆ ಹೇಳ್ತೀನಿ ನೋಡಿ. ಒಂದು ಹಿರೇಮಂಗ್ಳೂರು ಅಂತ ನಮ್ಮ ಚಿಕ್ಕಮಂಗ್ಳೂರು ಪಕ್ಕದಲ್ಲೇ ಒಂದು ಊರಿದೆ. ಅಲ್ಲಿ ಒಂದು ಫುಲ್ ಡೆಕೋರೇಷನ್ ಮಾಡಿ ತುಂಬ ಚೆನ್ನಾಗಿ ಒಂದು ಕಲ್ಯಾಣಿ ಒಳಗಡೆ ಗಣಪತಿ ಕೂರಿಸಿದ್ದಾರೆ. ಅದನ್ನು ಏನು ನೋಡೋಕ್ಕೆ ಹೋಗಿ ಅಂತ ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತಿದ್ದೀನಿ, ನೋಡೋಣ ಬನ್ನಿ. ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಹೇಗಿದೆ ನೋಡೋಣ. ನೋಡಿ, ಇದು ಎಂಟ್ರೆನ್ಸ್. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ನೋಡಿ, ಎಲ್ಲ ಕಡೆ ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಇದು ಇನ್ನೂ ಒಂದು ಹೊಸದು ಪ್ರೋಗ್ರೆಸ್ ಆಗ್ತಾ ಇದೆ, ಅದು ಹಾಗೆ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲ್ಯಾಣಿಯಲ್ಲಿ ಎಷ್ಟು ಲೈಟಿಂಗ್ಸ್ ಹಾಕಿದ್ದಾರೆ. ಹಾಗೆ ಇದನ್ನು ಸಿದ್ದನಕಟ್ಟೆ ಅಂತ ಕೂಡ ಕರೀತಾರೆ ಕಲ್ಯಾಣಿನ. ನೋಡಿ, ಇಲ್ಲಿ ಒಂದು ಅರಳಿಕಟ್ಟೆ ಕೂಡ ಇದೆ. ಪಕ್ಕದಲ್ಲಿ ಆ ಕಡೆ ಒಂದು ಶಿವನ ದೇವಸ್ಥಾನ ಕೂಡ ಇದೆ. ನೋಡಿ, ನನ್ನ ಯಜಮಾನ್ರು ನನ್ನ ಮಗಳು ಇಬ್ಬರು ಕೂಡ ನಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಕಲ್ಯಾಣಿ ಒಳಗಡೆ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಕಲ್ಯಾಣಿ ಒಳಗಡೆ ತುಂಬ ಅಂದರೆ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಕಾಣಿಸ್ತಾ ಇತ್ತು. ನೋಡಿ, ನಮ್ಮ ಅತ್ತೆ ಕೂಡ ಹೋಗ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ರೆಡ್ ಕಾರ್ಪೆಟ್ ಎಲ್ಲ ಹಾಕಿ ಆ ಕಡೆ ಈ ಕಡೆ ಪಾಟ್ ಎಲ್ಲ ಇಟ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನಾವು ಇನ್ನೂ ಸ್ವಲ್ಪ ಲೈಟಿಂಗ್ಸ್ ನೋಡೋಕ್ಕೆ ಇನ್ನೂ ಸ್ವಲ್ಪ ಕತ್ತಲೆ ಆಗಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಅಲ್ಲಿ ಪೂಜೆ ಮಾಡೋಕ್ಕೆ ಇನ್ನೂ ಯಾರು ಹುಡುಗರುಗಳು ಯಾರೂ ಬಂದಿರಲಿಲ್ಲ. ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕೆ ಸ್ವಲ್ಪ ಇದಾಯಿತು ಅಷ್ಟೇ. ತುಂಬ ಹೆಲ್ಪ್ಫುಲ್ ಆಯಿತು ವಿಡಿಯೋ ಮಾಡಲಿಕ್ಕೆ. ಸ್ವಲ್ಪ ಯಾರೋ ಒಂದು 3-4 ಜನ ಅಷ್ಟೇ ಬಂದಿದ್ದರು. ನೋಡಿ, ಗಣಪತಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ದೊಡ್ಡ ಗಣಪತಿ, ಪುಟ್ಟ ಗೌರಮ್ಮ ಕೂರಿಸಿದ್ದಾರೆ. ಒಂದು ಕಲ್ಲಿನ ಮಂಟಪದ ಕೆಳಗಡೆ ಕೂರಿಸಿದ್ದಾರೆ. ನೋಡಿ, ಆ ಕಡೆ ಈ ಕಡೆ ಹೂವಿಂದು ಡೆಕೋರೇಷನ್ನು, ಫ್ಲವರ್ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲ, ಅಷ್ಟು ಚೆನ್ನಾಗಿತ್ತು. ಕಲ್ಲಿನ ಮಂಟಪದಲ್ಲಿ ನೋಡ್ತಾ ಇದ್ದರೆ ಖುಷಿ ಆಗ್ತಾ ಇತ್ತು ಗಣೇಶನ. ಅದು ಕಲ್ಯಾಣಿ ಒಳಗಡೆ ಸುತ್ತ ನೀರು, ಕಲ್ಯಾಣಿಯಲ್ಲಿ ಮಧ್ಯದಲ್ಲಿ ಗಣೇಶ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ತುಂಬ ಕಡೆಯಿಂದ ಎಲ್ಲರೂ ಬಂದು ಬಂದು ಕೂಡ ಹೋಗ್ತಾಯಿದ್ರು ನೋಡಿಕೊಂಡು. ನೋಡಿ ಎಷ್ಟು ನೀಟಾಗಿ ಡೆಕೋರೇಟ್ ಮಾಡ್ರಿ, ಎಷ್ಟೊಂದು ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಅಂತ. ಏನು ಸರ್ಪ್ರೈಸ್ ಅಂದರೆ, ಇಲ್ಲಿ ಹಾವು ಕಚ್ಚಿದವರು ಬಂದು ಉಳಿಸ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಒಂದು ತೋರಿಸ್ತೀನಿ. ಅದು ಸರ್ಪ್ರೈಸಿಂಗ್ ಆಗಿರುತ್ತೆ.
ನೋಡಿ, ಮಿಸ್ ಮಾಡಲೇಬೇಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂ ಕೂಡ. ನೋಡಿ ಎಷ್ಟು, ನೋಡಿ ನಾನು ಸ್ವಲ್ಪ ಕತ್ತಲೆ ಆಗೋವರೆಗೂ ವೆಯ್ಟ್ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ಕಲ್ಯಾಣಿ ಸುತ್ತ ಒಂದು ರೌಂಡ್ ಕೂಡ ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಕೂಡ, ನೀರಲ್ಲೂ ಲೈಟಿಂಗ್ಸು, ಅಲ್ಲೂ ಲೈಟಿಂಗ್ಸ್ ಇದೆ. ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ ಇಲ್ಲಿ ಶಿವನ ಟೆಂಪಲ್ ಇದೆ. ನಾನು ನನ್ನ ಮಗಳಿಬ್ಬರು ಕೂಡ ಶಿವನ ಟೆಂಪಲ್ಗೆ ಹೋದ್ವಿ. ಅವಾಗ ತಾನೇ ಬಾಗಿಲು ತೆಗೆದಿದ್ರು, ತುಂಬ ಜನ ಕೂತಿದ್ರು. ನೋಡಿ ಶಿವನ ದೇವಸ್ಥಾನ, ಪಾತಾಳೇಶ್ವರ ಅಂತ ಇದ್ರ ಹೆಸರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಂದಿ ಕೂಡ ಎದುರುಗಡೆ ಇದ್ದಾರೆ. ಅಲ್ಲಿನ ಅರ್ಚಕರು ತುಂಬಾ ಸ್ಪೆಷಲ್ಲಾಗಿ ಕೆಲವೊಂದು ವಿಷಯಗಳನ್ನು ಹೇಳಿದ್ರು, ಕೇಳೋಣ ಬನ್ನಿ.
ಸುಮಾರು ನಾವು ತಲಾತಲಾಂತರದಿಂದ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಿಂದೆ ಇದು ಸುತ್ತಲೂ ದೇವಸ್ಥಾನ ಸುತ್ತಲೂ ಗುಡ್ಡ ಇತ್ತು.
ಹಾಂ ಹಾಂ
ಈ ಗುಡ್ಡನೆಲ್ಲ ಹಿಂದೆ ಕಡಿದು ಕಟ್ಟಿ ಮಟ್ಟ ಮಾಡಿ ಇದಕ್ಕೆ ಪಾತಾಳೇಶ್ವರ ಅಂತ ಹೆಸರಿಟ್ಟಿದ್ದಾರೆ.
ಹಾಂ ಪಾತಾಳೇಶ್ವರ. ಹಾಂ
ಪಾತಾಳೇಶ್ವರ ಅಂತ. ಈಗ ನಮ್ಮಪ್ಪ ತೀರ್ಕೊಂಡ್ಮೇಲೆ ನಾವು ಮಾಡ್ಕೊಂಬರ್ತಾ ಇದ್ದೀವಿ.
ಹಾಂ
ಇದು ಸಿದ್ದನಕಟ್ಟೆ ಅಂಥೇಳಿ,
ಹಾಂ ಸಿದ್ದನಕಟ್ಟೆ ಕಲ್ಯಾಣಿ.
ಕಲ್ಯಾಣಿ ಜನಮೇಜರಾಯ ಸರ್ಪಯಾಗ ಮಾಡಿದ ಸ್ಥಳ ಇದು.
ಹಾಂ ಹಾಂ
ಇಲ್ಲಿ ಹಾವು ಕಚ್ಚಿದರೆ ಇದನ್ನು 3 ರೌಂಡು ಪ್ರದಕ್ಷಿಣೆ ಮಾಡಿ 3 ಬಕ್ಸೆ ನೀರು ಕುಡಿದ್ರೆ ವಿಷ ಪರಿಹಾರ ಆಗುತ್ತೆ.
ಹಾಂ ಹಾಂ ಹೌದಾ? ಹಾಂ ಹಾಂ ಹಾಂ
ಆಮೇಲೆ ನಾಟಿ ಔಷಧಿ ನಾವು ಕೊಡ್ತೀವಿ. ಇಲ್ಲಿ ಹಾವು ಕಚ್ಚಿದ್ರೆ ಬಂದರು ಇವತ್ತರೆಗೂ ಯಾವ ಸಾವು ಕಂಡಿಲ್ಲ.
ಓಕೆ ಓಕೆ
ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೂ ಸಹಿತ ಬಂದು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದು ಔಷಧಿ ತಗೊಂಡೋಗ್ತಾ ಇದ್ದಾರೆ.
ಹಾಂ ಓ,
ಎಲ್ಲ ಚೆನ್ನಾಗಿದ್ದಾರೆ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಾ?
ಸುಮಾರು ನಮ್ಮಪ್ಪ ತೀರ್ಕೊಂಡೋದ್ರು 85ನೇ ಇಸ್ವಿಲಿ.
ಹಾಂ ಹಾಂ
ಅಪ್ ಟು ನಾನು 8 ವರ್ಷದ ಮೊದಲಿಂದ ಪೂಜೆ ಮಾಡ್ತಾಯಿದ್ದೀನಿ ನಮ್ಮಪ್ಪ ಇದ್ದಾಗಲಿಂದಲೂ.
ಹಾಂ ಹಾಂ
ಈಗ ನನಗೆ 65ನೇ ವರ್ಷ ರನ್ನಿಂಗು.
ಓಕೆ.
ದೇವರು ನಮಗೆ ಚೆನ್ನಾಗಿಟ್ಟಿದ್ದಾನೆ.
ಹಾಂ
ದೇವರಲ್ಲಿ ಕೇಳೋದು ಆಯುಸ್ಸು ಆರೋಗ್ಯ ಕೊಡು, ನನ್ನ ದೇಹದಲ್ಲಿ ಕೊನೆಯ ಉಸಿರಿವರೆಗೂ ನಿಮ್ಮ ಸೇವೆ ಮಾಡಿ.
ಎಷ್ಟು ಜನ ಬಂದಿದ್ದಾರೆ ಕಲ್ಯಾಣಿಗೆ ಇದು ಹಾವು ಕಚ್ಚಿದವರು?
ಮೇಡಮ್, ನಮಗೆ ಲೆಕ್ಕ ಇರಲ್ಲ.
ಹಾಂ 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 ಅಲ್ಲ, ಎಷ್ಟು ಜನ ಬಂದಿದ್ದಾರೆ ಅಂದಾಜು?
ರಾತ್ರಿ 2 ಗಂಟೆ ಹಾವು ಗದ್ದೆ ಬಗ್ಗೆ ಹೋಗಿರ್ತಾರಲ್ಲ ನೀರು ತರಲಿಕ್ಕೆ ಎಲ್ಲ.
ಎಷ್ಟು ಜನ ಬಂದಿದ್ದಾರೆ ಅಂತ?
ಜನ ನನಗೆ ಗೊತ್ತಿರೋಂಗೆ ಒಂದು 600-700 ಜನ ಕೊಟ್ಟಿದ್ದೀನಿ.
ಹಾಂ ಹಾಂ
ಹಿಂದೆ ನಮ್ಮಪ್ಪ ಅಜ್ಜ ಅವರೆಲ್ಲ ಕೊಡೋದು.
ಹಾಂ
ರಾತ್ರಿ 2 ಗಂಟೆ 3 ಗಂಟೆಲೆಲ್ಲ ಬರ್ತಾರೆ.
ಹಾಂ
ನಾವು ಔಷಧಿನ ಮನೆ ತಂದಿಟ್ಕೊಂಡಿರಲ್ಲ, ಹೊರಗಡೆ ನೋಡ್ಕೊಂಡಿರ್ತೀವಿ.
ಹಾಂ
ಗಿಡದಿಂದ ಔಷಧಿ ತರ್ತೀವಿ. ಅದನ್ನು ಗಿಡದಿಂದ ತಂದು ರಾತ್ರಿ 2 ಗಂಟೆ ಆಗಲಿ ಅಷ್ಟು ಮಶಾಣದೊಳಗಿದೆ ಗಿಡ.
ಹಾಂ ಹಾಂ ಹ್ಞೂ ಹ್ಞೂ
ರಾತ್ರಿ 2 ಗಂಟೆಗೂ ಮಶಾಣದೊಳಗೆ ಒಬ್ಬನೇ ಹೋಗ್ತೀನಿ.
ಓ,
ದೇವ್ರನ್ನ ಕೇಳೋದಷ್ಟೇ, ಆಯುಸ್ಸು ಆರೋಗ್ಯ ಕೊಡು.
Thank you sir, ಇಷ್ಟು ಹೇಳಿದ್ದಕ್ಕೆ ತುಂಬ thanks.
Welcome. ಇರಲಿ ಮೇಡಮ್.
ಧನ್ಯ. ನೋಡಿದ್ರಲ್ಲ ಎಷ್ಟೊಂದು ಒಳ್ಳೆ ಮಾಹಿತಿ ಕೊಟ್ಟರು ಅಂತ. ಎಲ್ಲರೂ ದೇವರನ್ನು ಪ್ರಾರ್ಥಿಸೋಣ, ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಪ್ರಾರ್ಥಿಸೋಣ.